ವಿರೋಧ ಪಕ್ಷದವರು ಕೆಲವು ವ್ಯಕ್ತಿಗಳಿಂದ ಅಪಪ್ರಚಾರ ಮಾಡಿ ಸಚಿವ ಕೆ.ವೆಂಕಟೇಶ್ ವಿರುದ್ಧ ಕುರುಬ ಸಮುದಾಯವನ್ನು ಎತ್ತಿಕಟ್ಟುವ ಕೆಲಸ ಮಾಡುತ್ತಿದ್ದಾರೆ ಎಂದು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಟಿಡಿ ಸ್ವಾಮಿ ಆರೋಪಿಸಿದರು.
ಪಟ್ಟಣದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕಾಂಗ್ರೆಸ್ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಸಚಿವ ಕೆ.ವೆಂಕಟೇಶ್ ಕುರುಬ ಸಮುದಾಯದ ಅಭಿವೃದ್ಧಿಗೆ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ನೂರಾರು ಕುರುಬ ಸಮುದಾಯದ ಮುಖಂಡರುಗಳಿಗೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಸೇರಿದಂತೆ ಅನೇಕ ಕಡೆಗಳಲ್ಲಿ ಅವಕಾಶಗಳನ್ನು ನೀಡಿದ್ದಾರೆ. ಇದನ್ನು ಸಹಿಸಲಾಗದವರು ಜನಾಂಗದ ಸಂಘಟನೆಯ ಹೆಸರು ಹೇಳಿಕೊಂಡು ಕೆ.ವೆಂಕಟೇಶ್ ಮತ್ತು ಅವರ ಪುತ್ರ ನಿತಿನ್ ವೆಂಕಟೇಶ್ ಅವರನ್ನು ಟೀಕಿಸಲು ಮುಂದಾಗಿದ್ದಾರೆ. ತಾಕತ್ತಿದ್ದರೆ ಬಹಿರಂಗ ಚರ್ಚೆಗೆ ಬರಲು ನಾವು ಸಿದ್ಧರಿದ್ದೇವೆ. ಅದನ್ನು ಬಿಟ್ಟು ಸುಳ್ಳು ಆರೋಪಗಳನ್ನು ಮಾಡಿಕೊಂಡು ತಿರುಗಿದರೆ ಅಂಥವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ತಾಲೂಕು ಪಂಚಾಯತಿಗೆ ಐದು ಬರ್ಬೋದು, ಆರು ಬರ್ಬೋದು. ಆ ಎಸ್- ಅಷ್ಟು ಕ್ಷೇತ್ರಗಳನ್ನ ಟೂ ಎ ಕ್ಯಾಟಗರಿಯಲ್ಲಿ ಏನೇನು ಬೇರೆ ಬೇರೆ ಜನ ಜಾತಿ ಬರ್ತವೆ, ಅವರೆಲ್ಲರಿಗಿಂತ ಕುರುಬ ಸಮಾಜಕ್ಕೆ ಒಂದು ಸೀಟ್ ಜಾಸ್ತಿ ಕೊಟ್ಟಿದ್ದಾರೆ. ಈಗ ಉದಾಹರಣೆಗೆ ಕುರುಬ ಸಮಾಜ, ಗಾಣಿಗ ಸಮಾಜ ಮತ್ತೆ ನಮ್ಮ ಮುಸ್ಲಿಂ ಸಮಾಜ ಟೂ ಎ ಬರ್ತದೆ. ಆದ್ರೂ ನಾವು ಗಣನೀಯವಾಗಿ ಕುರುಬ ಸಮಾಜ ಈ ತಾಲೂಕಿನಲ್ಲಿ ಜಾಸ್ತಿ ಜನಸಂಖ್ಯೆಯಲ್ಲಿದ್ದಾರೆ ಅಂತ ನಮ್ಮ ತಾಲೂಕಿನಲ್ಲಿ ಕುರುಬ ಸಮಾಜಕ್ಕೆ ತಾಲೂಕು ಪಂಚಾಯತಿ ಕ್ಷೇತ್ರಗಳಿರ್ಬೋದು, ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳಿರ್ಬೋದು, ಎರಡು ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಕುರುಬ ಸಮಾಜಕ್ಕೆ ಸಮತೋಲನವಾಗಿ ಸೀಟ್ಗಳ ಹಂಚಿಕೆಯನ್ನು ಮಾಡಿದರೆ ಬಹಳಷ್ಟು ಜನ ಗೆದ್ದಿದ್ದೀವಿ. ಒಂದೊಂದು ಸಾರಿ ನಮ್ಮ ಅದೃಷ್ಟ ಕೆಟ್ಟದ್ದಾಗಿ ಸೋತು ಇರಬಹುದು. ವಿರೋಧ ಪಕ್ಷದವರ ಒಂದು ಚಿತಾವಣೆಯಿಂದ ಈ ರೀತಿ ನಮ್ಮ ನಾಯಕರನ್ನ ಮತ್ತೆ ನಾಯಕರ ಸುಪುತ್ರರನ್ನ ಮತ್ತೆ ನಮ್ಮ ಸಮಾಜವನ್ನು, ಅವನು ನಮ್ಮ ಸಮಾಜದ ವ್ಯಕ್ತಿಯೇ ಅಂತ ಹೇಳ್ಬೋದು. ಕಾರಣ, ಅವನು ಹಿಂದೆ ಯಾವುದೋ ಒಂದು ಪ್ರಕರಣದಲ್ಲಿ, ನಿಮಗೆಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ, ಇಡೀ ತಾಲೂಕಿಗೆ ಗೊತ್ತಿದೆ, ಆ ದೊಡ್ಡ ಪೋಕ್ಸೋ ಯಾವುದೋ ಒಂದು ಪ್ರಕರಣದಲ್ಲಿ ಜೈಲುವಾಸವನ್ನು ಮಾಡ್ಕೊಂಡು ಬಂದಿದ್ದಾನೆ ಆತ.
For women and for nature, a better choice. Akisha Organic Sanitary Pads. Chemical free, rash free, absolutely stress free. Made from unbleached organic cotton, completely natural and compostable. Made by aloe vera gel and banana stem. Every pad comes with a disposal pouch, assurance of cleanliness and safety, both. Super soft, skin friendly comfort that makes menstrual days easier. And the Jumbo Nighter Pack, three hundred twenty millimeters, lasts all night long. Our dear Akisha, because taking care of yourself is also important. Akisha Organic Sanitary Pads. Good for women, good for earth.
Honey trap ಯಾವುದು ಪೋಕ್ಸೋ ಹನಿ ಟ್ರ್ಯಾಪ್. ಓ ಇಂಥ ಇಂಥ ಎಲ್ಲ ಹಿನ್ನೆಲೆ ಇರುವಂಥ ಮನುಷ್ಯ ಇವತ್ತು ಒಬ್ಬ ಜನಪ್ರಿಯ ಮ- ಮಂತ್ರಿಗಳನ್ನು ಮತ್ತೆ ನಮ್ಮ ಸಮಾಜ ಕಾನೂನು ಚೌಕಟ್ಟಿನಲ್ಲಿ ಬಹಳ ಭಾತೃತ್ವದಲ್ಲಿ, ಇಡೀ ತಾಲೂಕಿನಲ್ಲಿ ಭಾತೃತ್ವದಲ್ಲಿ ಹೋಗುವಂಥ ಸಮಾಜ, ಬಹಳ ಒಗ್ಗಟ್ಟಿನಿಂದ ಹೋಗುವ ಸಮಾಜ.
ಮುಖಂಡ ಸಾಲುಕೊಪ್ಪಲು ಪುಟ್ಟರಾಜು ಮಾತನಾಡಿ, ಈ ಹಿಂದೆ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಜೈಲು ಪಾಲಾದ ವ್ಯಕ್ತಿ ಕುರುಬ ಸಮುದಾಯದಲ್ಲಿ ಸ್ವಾಸ್ಥ್ಯ ಕದಡಲು ಮುಂದಾಗಿದ್ದಾನೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಸ್ಥಳೀಯ ಚುನಾವಣೆಗಳಲ್ಲಿ ಕುರುಬ ಸಮುದಾಯಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡುವುದರ ಮೂಲಕ ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸುತ್ತಿದ್ದಾರೆ. ಇಂತಹ ಅಭಿವೃದ್ಧಿ ಹರಿಕಾರರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಾ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿರುವ ಈತನನ್ನು ಶಿಸ್ತು ಕ್ರಮಕ್ಕೆ ಒಳಪಡಿಸಬೇಕು ಹಾಗೂ ಸಚಿವ ಕೆ ವೆಂಕಟೇಶ್ ರವರ ವಿರುದ್ಧ ವಿರೋಧ ಪಕ್ಷಗಳು ಇಂತಹ ಪಿತೂರಿಯನ್ನು ಕೈಬಿಟ್ಟು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮುಕ್ತ ಚರ್ಚೆ ಮಾಡಲು ಬಹಿರಂಗ ವೇದಿಕೆಗೆ ಬರಲು ನಾವು ಸಿದ್ಧರಿದ್ದೇವೆ ಎಂದರು.
ನಮ್ಮ ಸಮಾಜದವರ ಬಗ್ಗೆನೇ, ನಮ್ಮ ಸಮಾಜದಲ್ಲಿ ಇದ್ಕೊಂಡೆ ಅವನು ಯಾವುದೇ ಒಂದು ಕಾರ್ಯಕ್ರಮಕ್ಕೆ, ಒಂದು ಕನಕ ಕುರುಬ ಸಂಘದ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಬರಲ್ಲ. ಅವನು ಬರೀ ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಇಷ್ಟಲ್ಲಿ ಬರೀ ಕಿತಾಪತಿ ಸೇರಿದ್ರು. ಯಾರು ಒಬ್ರು ನಾಯಕರು ಬೆಳಿತಾರಂದ್ರೆ ಅವ್ನಿಗೆ ಅವ್ನಿಗೆ ಏನಪ್ಪ ಅಂತಂದ್ರೆ ಬೇರೆ ವಿರೋಧ ಪಕ್ಷ ಸೇರ್ಕೊಂಡವನೆ. ಸೇರ್ಕೊಂಡ್ಬಿಟ್ಟು ಈಗ ನಡೀತಕ್ಕಂಥ ಪ್ರಸ್ತುತ ನಮ್ಮ ಸಾಹೇಬ್ರ ಮೇಲೆ ಅವನು ಆರೋಪ ಮಾಡ್ಬೇಕು. ಇವರು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸ ವಿರೋಧ ಪಕ್ಷಕ್ಕೆ ಸಹಿಸಕ್ಕಾಯ್ತಾ ಇಲ್ಲ. ಅವ್ರೇನ್ ಮಾಡೋರು, ಇವ್ರನ್ನ ಬಳಸ್ಕೊಂಡವ್ರೆ. ಅವನ ಹೆಸರು ಹೇಳಿ ಅಂತಂದ್ರೆ, ಹೇಳಿದ್ರೆ ಅವನು ನಾವೇ ಅವನ್ನ ಬೆಳೆಸ್ದಾಗೈತೆ ಅಂತೇಳಿ ಅವನ ಹೆಸರು ಹೇಳಕ್ಕೂ ನಮಗೂ ಕೂಡ ಅಸಹ್ಯ. ಯಾಕಪ್ಪ ಅಂತಂದ್ರೆ ಅವನ ಅಂತ ಮನುಷ್ಯ ವರ್ಷ ಅವನು ಅವನು ಇಡೀ ಟಿವಿ ಮಾಧ್ಯಮದಲ್ಲಿ ಇಡೀ ನ್ಯಾಷನಲ್ ನ್ಯೂಸ್ ಆಗಲ್ಲ ಅವನು ಅವನು ಹನಿ ಟ್ರಾಪ್ ಅಂತ.
ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಜಶೇಖರ್, ಡಿಎ ಜವರಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಆರ್ಎಸ್ ಮಹದೇವ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಅಲ್ಪನಾಯಕನಹಳ್ಳಿ ಭೀಮಣ್ಣ, ಮುಖಂಡರಾದ ನಂದೀಶ್, ಮಹಾದೇವ್ ಲೋಹಿತ್, ಕೃಷ್ಣೇಗೌಡ ಯಾದವ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.